Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ತುಂಬ ಅದ್ಭುತವಾಗಿರುತ್ತೆ. ಸೋಮವಾರ ನಮಗೆ ಗ್ರಹಣ ಮುಗಿದ ಮೇಲೆ ಮಾಡಿಕೊಳ್ಳುವಂಥ ಪರಿಹಾರಗಳು ಕೂಡ ಬಹಳ ಮುಖ್ಯವಾಗಿರುತ್ತೆ. ನಾವು ಚೆನ್ನಾಗಿರುವಂತೆ ಮಾಡುತ್ತೆ, ಸುಖವಾಗಿ ಇರುವಂತೆ ಮಾಡುತ್ತೆ, ಸಂತೋಷವನ್ನು ಕೊಡುತ್ತೆ. ಜಾಸ್ತಿ ಸಮಸ್ಯೆಗಳಿದ್ದರೆ ಸಮಸ್ಯೆಗಳು ದೂರ ಆಗಿ, ಯಾಕಂದರೆ ಮನುಷ್ಯನಿಗೆ ಸಮಸ್ಯೆಗಳು ಬರುವಂಥದ್ದು ತುಂಬ ದೊಡ್ಡ ದೊಡ್ಡ ಸಮಸ್ಯೆಗಳು ಕೂಡ ಪಾರಾಗುವಂತೆ ಮಾಡುತ್ತೆ ಈ ಪರಿಹಾರಗಳು. ನಾವು ಭಯಪಟ್ಬಿಡ್ತೀವಿ, ಗ್ರಹಣ ಬಂದಿದೆ, ಆ ಗ್ರಹಣದಿಂದ ನಮಗೇನಾದರೂ ಕೆಟ್ಟದ್ದಾಗ್ಬಿಡುತ್ತೆ ಅಂತಂದ್ಬಿಟ್ಟೆ ಆ ಮನಸ್ಸಿಗೆ ನಾವು ತುಂಬಾ ಆಳವಾಗಿ ಯೋಚನೆ ಮಾಡಿಬಿಡ್ತೀವಿ. ಯಾಕಂದರೆ ಮನಸ್ಸಿನ ಕಾರಕ ಚಂದ್ರ ಬಂದು ಬೇಡದೇ ಇರುವ ವಿಚಾರಗಳನ್ನು ಆಲೋಚನೆ ಮಾಡುವಂಥದ್ದು. ನಮಗೆ ಯಾರೋ ಕೆಟ್ಟದ್ದನ್ನು ಮಾಡ್ತಾ ಇದ್ದಾರೆ, ನಮಗೆ ತುಂಬ ಮೋಸ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು ನಾವು ಕೆಲಸದ ಹತ್ರ ಇರಬಹುದು, ವ್ಯವಹಾರದಲ್ಲಿ ಇರಬಹುದು, ಬಿಸ್ನೆಸ್ಸು, ಮನೆಯಲ್ಲಿ, ಹೊರಗಡೆ, ಫ್ರೆಂಡ್ಸು, ರಿಲೇಟಿವ್ಸ್ ಎಲ್ಲರ ಮೇಲೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಅನುಮಾನ ಪಟ್ಕೊಂಡು ನಮ್ಮ ಮೇಲೆ ನಾವು ಅನುಮಾನ ಪಟ್ಕೊಂಡು ಜೀವನ ಮಾಡುವಂಥದ್ದು. ಯಾಕಂದರೆ ಅದು ಮನಸ್ಸಿನ ಮೇಲೆ ಅಷ್ಟು ಕೆಟ್ಟ ಪ್ರಭಾವವನ್ನು ಬೀರುವಂಥದ್ದು. ಭಯಪಡುವ ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ಅದಕ್ಕೆ ತಕ್ಕನಾದಂಥ ಪರಿಹಾರಗಳು ಕೂಡ ಇದೆ. ಮನೆಯಲ್ಲಿ ನಾವು ಇರಬಾರ್ದಪ್ಪ, ಎಲ್ಲಾದರೂ ಹೊರಗಡೆ ಹೋಗ್ಬಿಡ್ಬೇಕು, ಮನೆಯಿಂದ ಹೊರಗೆ ಹೋದರೆ ಸಾಕು, ಯಾಕೋ ಈ ಮನೆಯಲ್ಲಿ ಏನೋ ತಳ್ಳದಂಗೆ ಆಗ್ತಾಯಿದೆ ಅಂತಂದ್ಬಿಟ್ಟು ಆ ಥರ ಭಾಸ ಆಗುತ್ತೆ ತುಂಬ ಜನಕ್ಕೆ. ಮನೆಯಲ್ಲಿ ಎಷ್ಟೊಂದು ನೆಗೆಟಿವ್ ಅನ್ನೋದು ಇರುತ್ತೆ. ಆ ಗ್ರಹಣದ ಸಮಯದಲ್ಲೂ ಕೂಡ ನಮಗೆ ನಾವು ಸ್ಟೋರ್ ಮಾಡಿರುವಂಥ ಒಂದು ವಸ್ತುಗಳಿರಬಹುದು, ಕಪ್ಪಾಗಿ ಎಲ್ಲಿರುತ್ತೆ ನೋಡಿ ನೆರಳು, ಆ ಜಾಗದಲ್ಲಿ ತುಂಬಾ ಆ ಒಂದು ನೆಗೆಟಿವ್ ಅನ್ನೋದಿರುತ್ತೆ. ಅಂದರೆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ದೀಪಾರಾಧನೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಅಂಧಕಾರವನ್ನು ಓಡಿಸುವಂಥದ್ದು. ನಮ್ಮ ಜೀವನದಲ್ಲಿ ಕತ್ತಲು ತುಂಬಿಕೊಂಡಿದೆ, ಬೆಳಕು ಬರಬೇಕು ಅಂತ ಹೇಳ್ತೀವಿ. ದುಡ್ಡು ಕಾಸಿನ ವಿಚಾರ ಇರಬಹುದು, ಆರೋಗ್ಯದ ಸಮಸ್ಯೆ ಇರಬಹುದು, ಸಂಬಂಧಗಳಲ್ಲಿ ಚೆನ್ನಾಗಿಲ್ಲ ಅಂತ ಹೇಳ್ಬಹುದು. ಅದರ ಜೊತೆಗೆ ಈ ಗ್ರಹಣ ಬೇರೆ ಬಂದಿದೆ, ಯಾವುದು ಚೆನ್ನಾಗಿಲ್ಲಪ್ಪ, ಏನೋ ನಾವು ಒಂದು ಅಷ್ಟು ಆಸ್ತಿ ಇದೆ ಅದನ್ನು ಮಾರಿಬಿಟ್ಟಾದರೂ ನಮಗಿರುವ ಸಾಲ ಅದನ್ನೆಲ್ಲ ತೀರಿಸ್ಕೊಳ್ಬೇಕು, ನೆಮ್ಮದಿಯಾಗಿರಬೇಕು. ತುಂಬ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಕೈ ಸಾಲ ಮಾಡ್ಕೊಂಡಿದ್ದೀವಿ, ಲಕ್ಷಗಳು ಮಾಡ್ಕೊಂಡಿದ್ದೀವಿ. ಈ ಥರ ಎಲ್ಲ ಮನುಷ್ಯನಿಗೆ ಕಾಡ್ತಾ ಇರುತ್ತೆ ಸ್ನೇಹಿತರೆ. ಅವರುಗಳು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದೇ ಸಾರಿ ನಮಗೆ ಲಕ್ಷಗಳು ಬಂದುಬಿಡೋದಿಲ್ಲ, ಆದರೆ ತಪ್ಪದೆ ಆ ಮಾರ್ಗಗಳು ಅನ್ನೋದು ಗೊತ್ತಾಗುತ್ತೆ ನಮಗೆ. ದುಡ್ಡು ಬರುವ ವಿಧಾನವನ್ನು ತೋರಿಸುತ್ತೆ ದೇವರು. ಅದಕ್ಕೆ ನೀವು ನೋಡಿ, ನಿಮ್ಮ ಮನೆಯಲ್ಲಿ ಲವಂಗವನ್ನು, ಮುಗ್ಗಿರುವಂಥ ಲವಂಗವನ್ನು ಹಾಕಿ ಅಥವಾ ಏಲಕ್ಕಿಯನ್ನು ಹಾಕಿ. ಯಾವ ಸಂಬಂಧಗಳು ಚೆನ್ನಾಗಿಲ್ಲ, ಚೆನ್ನಾಗಿರಬೇಕು ಅಂತಂದರೆ ಬೆಲ್ಲವನ್ನು ಹಾಕಿ. ಎಲ್ಲ ವಸ್ತುಗಳನ್ನು ಕೂಡ ಒಂದೇ ದೀಪಕ್ಕೆ ಹಾಕಬಾರ್ದು, ಒಂದೊಂದು ಸಮಸ್ಯೆಗೆ ಒಂದೊಂದನ್ನು ಹಾಕಬೇಕು ಸ್ನೇಹಿತರೆ. ತುಂಬ ಜನಕ್ಕೆ ಶತ್ರುಗಳ ಭಯ ಇದೆ, ನೆಗೆಟಿವ್ ಜಾಸ್ತಿ ಇದೆ ಅಂತ ಹೇಳಿದ್ರೆ ನೀವು ಲವಂಗವನ್ನು ಹಾಕಿ. ದುಡ್ಡು ಕಾಸಿನ ಸಮಸ್ಯೆಗಳಿಗೆ ಆ ಒಂದು ಬಿಸ್ನೆಸ್ಸು ಚೆನ್ನಾಗಾಗಬೇಕು ಅಂತ ಹೇಳಿದ್ರೆ, ದುಡ್ಡಿನ ವ್ಯವಹಾರ ಅಂತ ಹೇಳಿದ್ರೆ ಏಲಕ್ಕಿಯನ್ನು ಹಾಕಿ. ಇನ್ನು ಸಂಬಂಧಗಳು ಚೆನ್ನಾಗಿರಬೇಕು, ಸುಮಧುರವಾಗಿರಬೇಕು ಅನ್ನೋದಕ್ಕೆ ನಾವು ಬೆಲ್ಲವನ್ನು ಯೂಸ್ ಮಾಡ್ತೀವಿ. ಈ ಥರ ಹಾಕಿಬಿಟ್ಟು ದೀಪ ತಣ್ಣಗಾದ ಮೇಲೆ ನಾವು ಅಷ್ಟೇ ಮುಖ್ಯವಾಗಿ ಅದನ್ನು ರಿಮೂವ್ ಮಾಡಬೇಕು ಸ್ನೇಹಿತರೆ. ಇಲ್ಲ ಅಂದರೆ ಅದೇ ದೀಪಕ್ಕೆ ಅದೇ ಬತ್ತಿಗಳಿಗೆ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಬಾರ್ದು. ನೆನ್ಪಿಟ್ಕೊಂಡು ನಾವು ಮಾಡುವಂಥ ಪೂಜೆಗಳು ಅದರ ಫಲ ಯಾಕೆ ಸುಮಾರು ಜನಕ್ಕೆ ಸಿಕ್ಕೋದಿಲ್ಲ ಅಂದರೆ ಈ ಸಣ್ಣ ಸಣ್ಣ ತಪ್ಪುಗಳನ್ನು ಮಾಡಿಬಿಡ್ತಾರೆ. ಅಂದರೆ ಸೋಮವಾರ ದೀಪ ಹಚ್ಚಿರ್ತಾರೆ, ಇನ್ನು ಮರ್ತು ಬಿಡ್ತಾರೆ. ಇನ್ನು ಮಂಗಳವಾರ ಮತ್ತೆ ಅದೇ ಎಣ್ಣೆ ಅದೇ ಒಂದು ಬತ್ತಿ ಅದರಲ್ಲಿ ಹಾಕಿರುವಂಥ ವಸ್ತುಗಳು ಹಂಗೆ ಇರುತ್ತೆ, ಮತ್ತೆ ದೀಪ ಹಚ್ಚಕ್ಕೆ ಹೋಗ್ತಾರೆ. ಆ ತಪ್ಪು ಮಾಡೋದಕ್ಕೆ ಹೋಗ್ಬೇಡಿ, ತೆಗೆದು ಬಿಡಬೇಕು. ಅದನ್ನೆಲ್ಲ ಹಸಿರು ಗಿಡದ ಹತ್ರ ಹಾಕಿ ನೀವು ಮತ್ತೆ ಹೊಸದಾಗಿ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ನಿತ್ಯದ ದೀಪವನ್ನು ಹಚ್ಚಬೇಕು ಸ್ನೇಹಿತರೆ. ಇನ್ನು ಮುಖ್ಯವಾಗಿ ಸೋಮವಾರ ಆಗಿರೋದ್ರಿಂದ ಸೊ ನಾವು ಸ್ವಾಮಿಗೆ ಬಿಲ್ವ ಪತ್ರೆಯನ್ನು ಕೊಡ್ತೀವಿ. ಬಿಲ್ವ ಪತ್ರೆಯ ಒಂದು ದಳವನ್ನು ತಗೊಂಡು ಬಂದಿದ್ದೆ ನೀವು ಅದರ ಮೇಲೆ ಗಂಧದಿಂದ ಓಂ ಅಂತ ಬರಿಬೇಕು. ಓಂಕಾರದ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರುತ್ತಲ್ವ, ಅದನ್ನು ಬೇಕಂದರೆ ಸಂಧ್ಯಾಕಾಲದಲ್ಲಿ ಪ್ಲೇ ಮಾಡಿ. ಸೋಮವಾರದ ದಿನ ಸಾಂಬ್ರಾಣಿಯನ್ನು ಹಾಕಿ. ಇನ್ನು ನೀವು ಇದನ್ನು ಬಿಲ್ವ ಪತ್ರೆಯನ್ನು ಓಂ ಅಂತ ಬರೆದುಬಿಟ್ಟು ಸ್ವಾಮಿ ಫೋಟೋ ಮುಂದೆ ಇಟ್ಬಿಟ್ಟು ತದನಂತರ ಅದನ್ನು ತಗೊಂಡೋಗಿ ನಿಮ್ಮ ಬೀರ್ವನಲ್ಲಿ ಇಟ್ಕೊಳ್ಳಿ. ಈ ಥರ ನೀವು ಸೋಮವಾರ ವಾರಕ್ಕೆ ಒಂದು ಸಾರಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ದುಡ್ಡು ಕಾಸಿನ ಸಮಸ್ಯೆ ಇರಬಹುದು, ಮನೆಯಲ್ಲಿರುವಂಥ ಸಮಸ್ಯೆಗಳನ್ನು ಬಗೆಹರಿಸುವಂಥ ಕೆಲಸ ಇದು ಮಾಡುತ್ತೆ. ಒಂದು ವಾರ ಆದಮೇಲೆ ಅದನ್ನು ತೆಗೆದು ಗಿಡಗಳ ಹತ್ರ ಹಾಕಿ. ಇನ್ನು ಮುಖ್ಯವಾಗಿ ಸ್ನೇಹಿತರೆ, ಹೊಸ್ತಿಲು ಅನ್ನೋದು ತುಂಬ ಪ್ರಾಧಾನ್ಯವಾಗಿರುತ್ತೆ. ನಾವು ಏನೇ ಒಂದು ಮಾಡಿದ್ರೂ ಕೂಡ ನಮ್ಮ ಸಿಂಹದ್ವಾರ ಅನ್ನೋದು ಏ ನಮ್ಮ ಒಂದು ಏಳಿಗೆಯನ್ನು ನಿರ್ಧಾರ ಮಾಡುತ್ತೆ. ಸುಮಾರು ಜನಕ್ಕೆ ಹೊಸ್ತಿಲ ಹತ್ರ ಯಾವ ಥರ ಇರುತ್ತೋ ಅವರ ಅಭಿವೃದ್ಧಿಯನ್ನು ಕಂಡುಹಿಡಿತಾರೆ ಹಿರಿಯರು ಸ್ನೇಹಿತರೆ. ಅಡುಗೆ ಮನೆಯನ್ನು ನೋಡಿ ಕಂಡುಹಿಡಿತಾರೆ. ಅದಕ್ಕೆ ನಾವು ಯಾವಾಗಲೂ ಅಷ್ಟೇ ಹೊಸ್ತಿಲನ್ನು ಪೂಜೆ ಮಾಡ್ಕೊಳ್ಬೇಕು. ಅರಿಶಿಣ ಕುಂಕುಮ ಇಟ್ಟು ಸದಾಕಾಲ ರಂಗೋಲಿಯನ್ನು ಬಿಟ್ಟು ಪುಟ್ಟ ಪುಟ್ಟದಾಗಿ ಹೂವನ್ನು ಇಟ್ಟು ನಾವು ಮಾಡ್ಕೊಳ್ಳೋದ್ರಿಂದ ನೋಡೋದಕ್ಕೂ ಚೆನ್ನಾಗಿರುತ್ತೆ, ನಮ್ಮ ಮನಸ್ಸಿಗೂ ಕೂಡ ನಿರಾಳವಾಗಿರುತ್ತೆ. ಇದನ್ನು ಮಾಡಿಕೊಂಡು ತದನಂತರ ನೀವೇನು ಮಾಡಬೇಕು ಅಂದರೆ ಹೊಸ್ತಿಲ ಮೇಲೆ ಇದನ್ನು ಚೆಲ್ಲಬೇಕು. ಹೊಸ್ತಿಲು ಅನ್ನೋದು ತುಂಬಾ ಮುಖ್ಯ. ನಾವು ಪೂಜೆಯನ್ನು ಮಾಡ್ತೀವಲ್ವ, ಅದಕ್ಕೆ ನಮ್ಮ ಮನೆಯ ಒಳಗಡೆ ಆಗ ಜ್ಯೇಷ್ಠಾದೇವಿ ಅನ್ನೋದು ಬರೋದಿಲ್ಲ. ಗ್ರಹಣ ಮುಗಿದ ಮೇಲೆ ಏನೋ ಸಮಸ್ಯೆಗಳು ಇನ್ನೂ ಹಾಗೇ ಇದೆ ಅಂತ ಹೇಳ್ತೀವಿ ನೋಡಿ, ಅದನ್ನು ಪೂರ್ತಿಯಾಗಿ ಹೋಗ್ಲಾಡ್ಸೋದಕ್ಕೆ ಇದನ್ನು ನೀವು ಹಾಕಲೇಬೇಕು ಹೊಸ್ತಿಲ ಮೇಲೆ ಸ್ನೇಹಿತರೆ. ಆಗ ನಮ್ಮ ಮನೆ ಒಳಗಡೆ ಒಳ್ಳೆಯದು ಮಾತ್ರ ಬರುತ್ತೆ, ಕೆಟ್ಟದ್ದು ಬರೋದಕ್ಕೆ ಚಾನ್ಸೇ ಇರೋದಿಲ್ಲ. ಸುಗಂಧ ಭರಿತವಾಗಿರುತ್ತಲ್ವ, ಆಗ ಜ್ಯೇಷ್ಠಾದೇವಿ ಎಲ್ಲಿ ಬರ್ತಾಳೆ? ಬರೋದಿಲ್ಲ. ಮಹಾಲಕ್ಷ್ಮಿ ನಮ್ಮ ಮನೆ ಒಳಗಡೆ ಬರ್ತಾಳೆ. ಎಲ್ಲಿ ನೀಟಾಗಿ ಇರುತ್ತೆ ನೋಡಿ, ತುಂಬ ಕ್ಲೀನಾಗಿ ಇಟ್ಕೊಂಡಿರ್ತಾರೆ. ಅವ್ರ ಮನೆಗೆ ಸದಾಕಾಲ ಮಹಾಲಕ್ಷ್ಮಿ ಬರುವಂಥದ್ದು. ಅದು ಸಂಧ್ಯಾಕಾಲದಲ್ಲಿ ವಿಷ್ಣು ಸಮೇತ ಲಕ್ಷ್ಮೀದೇವಿ ಭೂಲೋಕಕ್ಕೆ ಸಂಚರಿಸಲು ಬರ್ತಾರೆ. ಪ್ರತಿಯೊಬ್ಬರ ಮನೆ ಹತ್ರ ಕೂಡ ನೋಡ್ತಾರೆ ಸ್ನೇಹಿತರೆ, ನಾವು ಯಾವ ರೀತಿ ಇಟ್ಕೊಂಡಿದ್ದೀವಿ, ಹೇಗೆಲ್ಲ ಇದೆ ನಮ್ಮ ಮನೆ ಹತ್ರ ಅಂತಂದ್ಬಿಟ್ಟು. ಈ ಥರ ನಾವು ಶುಭ್ರವಾಗಿ ಇಟ್ಕೊಂಡಾಗ ಲಕ್ಷ್ಮೀದೇವಿ ತಾನಾಗೆ ಗೆಜ್ಜೆ ನಾದದ ಜೊತೆ ಬರ್ತಾಳೆ. ಆ ನಾದವನ್ನು ಸೌಂಡ್ ಮಾಡಿಕೊಂಡು ನಮ್ಮ ಮನೆಗೆ ಸಿರಿ ಸಂಪತ್ತನ್ನು ಒತ್ತು ತರ್ತಾಳೆ. ಸಂಧ್ಯಾಕಾಲದಲ್ಲಿ ಬಾಗಿಲನ್ನು ಮುಚ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಜನ ಬಾಗಿಲು ಮುಚ್ಚಿಬಿಡ್ತಾರೆ, ಆ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಸಂಧ್ಯಾಕಾಲದಲ್ಲಿ ದೀಪಾರಾಧನೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಈ ಪರಿಹಾರಗಳನ್ನು ನೀವು ಮಾಡಿಕೊಂಡು ಆದಮೇಲೆ ಸಾಂಬ್ರಾಣಿಯನ್ನು ಹಾಕಿ ಹಾಗೂ ಹೊಸ್ತಿಲಿಗೆ ಇದನ್ನು ಚೆಲ್ಲಿ. ಯಾಕಂದರೆ ಸಾಂಬ್ರಾಣಿ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ ಈ ದಿನ ಸ್ನೇಹಿತರೆ. ನಾವು ಗ್ರಹಣಕ್ಕೂ ಮುಂಚೆ ಮಾಡ್ಕೊಂಡಿರ್ತೀವಿ, ಹಾಗೆ ಗ್ರಹಣ ಮುಗಿದ ಮೇಲೂ ಕೂಡ ಮಾಡ್ಕೊಳ್ಬೇಕಾಗುತ್ತೆ. ಶುದ್ಧವಾದಂಥ ನೀರನ್ನು ಸ್ವಲ್ಪ ತಗೊಳ್ಳಿ, ಸ್ವಲ್ಪ ಚಕ್ಕೆ ಪುಡಿಯನ್ನು ತಗೊಳ್ಳಿ, ಸಿನಾಮಿನ್ ಅಂತ ಹೇಳ್ತೀವಲ್ವ ಅದರ ಪೌಡ್ರನ್ನು ಸ್ವಲ್ಪ ತಗೊಳ್ಳಿ, ಪಚ್ಚ ಕರ್ಪೂರವನ್ನು ಸ್ವಲ್ಪ ತಗೊಳ್ಳಿ, ಇಲ್ಲ ಅಂದರೆ ಸಾಧಾರಣವಾದಂಥ ಕರ್ಪೂರವನ್ನೇ ತಗೊಳ್ಳಿ, ಸ್ವಲ್ಪ ಗಂಜಲವನ್ನು ತಗೊಳ್ಳಿ. ಇದು ಎಲ್ಲ ಕಡೆ ನಮಗೆ ಆರಾಮಾಗಿ ಸಿಗುತ್ತೆ. ಸ್ವಲ್ಪ ಹಾಕಬೇಕು, ಅದರಷ್ಟು ಪರಿಶುದ್ಧ ಇನ್ನೊಂದಿಲ್ಲ. ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟಿದೆ. ಸ್ವಲ್ಪ ಸ್ವಲ್ಪನೇ ಚೆಲ್ಲಬೇಕು ನಾವು ಇದನ್ನು. ಹೊಸ್ತಿಲ ಮೇಲೆ, ಪಕ್ಕದಲ್ಲಿ, ಅಕ್ಕದಲ್ಲಿ ಎಲ್ಲ ಚೆಲ್ಲಿದ್ರೆ ಆ ನೆಗೆಟಿವ್ ಹೊರಟೋಗುತ್ತೆ. ಮಹಾಲಕ್ಷ್ಮಿ ಸಂತೃಪ್ತಿಗೊಳ್ತಾಳೆ, ನಮ್ಮ ಮನೆ ಒಳಗಡೆ ಬರ್ತಾಳೆ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.